ಇದೆ ಸರ್ 75,000.
ಹಾಂ, ಓಕೆ.
ಒಂದು ತಿಂಗ್ಳಿಗೆ EMI 3,450 ರೂಪಾಯಿ ಬೀಳುತ್ತೆ.
ಹಾಂ, ಎಷ್ಟು ತಿಂಗಳು?
36 ತಿಂಗಳು ಕಂತಿರುತ್ತೆ.
ಹಾಂ, 36,000.
ಪರ್ ಆ್ಯನಮ್ ಇಂಟ್ರೆಸ್ಟ್ ಬಂದು 20.28% ಬೀಳುತ್ತೆ.
ಅಷ್ಟೇನಾ?
ಹೌದು ಸರ್.
ಹಾಂ, ನನಗೊಂದು ಫ್ಲೈಟ್ ತೆಗಿಲಿಕ್ಕಿತ್ತು, ಫ್ಲೈಟಿಗೆ ಲೋನ್ ಪಾಸ್ ಮಾಡ್ತೀರಾ?
ಸರ್,
ಫ್ಲೈಟ್ ತೆಗಿಲಿಕ್ಕಿತ್ತು, ಫ್ಲೈಟ್, ಏರೋಪ್ಲೇನ್.
ಏರೋಪ್ಲೇನ್ ತಗೋಬೇಕಾ?
ಹಾಂ, ಅದಕ್ಕೆ.
ಯಾಕಂದರೆ ನಮ್ಮ ಕಡೆ ಇವಾಗ ಪರ್ಸ್ನಲ್ ಲೋನ್ ಮಾತ್ರ ಸರ್ ಎಲಿಜಿಬಲ್ ಆಗಿದೆ.
ಹೌದಾ?
ಹೌದು ಸರ್.
75,000 ಎಷ್ಟು ಕಟ್ಟಲಿಕ್ಕೆ, ಎಷ್ಟು ತಿಂಗಳಿಗೆ?
3,400 ರೂಪಾಯಿ ಬೀಳುತ್ತೆ ಸರ್ ನಿಮ್ಗೆ, 450 ರೂಪಾಯಿ ಬೀಳುತ್ತೆ ಸರ್.
ಓ, 3,000ದು ತಿಂಗಳಿಗೆ 3,400 ಕಟ್ಟಿದರೆ 10 ತಿಂಗಳಿಗೆ ಅಲ್ಲಿ ಆಗುದು 34,000, 20 ತಿಂಗಳಿಗೆ ಆಗುದು 68,000, 30 ತಿಂಗಳಿಗೆ ಆಗುದಲ್ಲಿ 90, 1 ಲಕ್ಷ ಕಳೀತದೆ.
ನಮಸ್ತೆ, ಟಿವಿ ಮಾತಾಡ್ತಿರೋದು. ಹಲೋ ಹಲೋ
ಮತ್ತೆ 6 ತಿಂಗಳು 1,30,000.
ಸರ್, ಇಲ್ಲಿ ನೋಡಿ, ಕೇಳಿರಿ ಇಲ್ಲಿ. ಹಲೋ ಸರ್, ಲೈನಾಗಿದ್ದೀರಾ?
ಎಂತ ಬೇರೆ ಕೆಲಸ ಇಲ್ಲ ನನಗೆ?
ನಿಮಗೆ ಬೇರೆ ಕೆಲಸ ಇದ್ದರೆ ನೀವು ಯಾಕೆ ಕಾಲ್ ಪಿಕ್ ಮಾಡ್ತೀರಾ?
ಕಾಲ್ ನೀವು ಮಾಡಿ ಉಪದ್ರಕ್ಕೆ ಮಾಡೋದಕ್ಕೆ ನಾವು ಪಿಕ್ ಮಾಡಿದ್ದು.
ಕಾಲ್ ಪಿಕ್ ಮಾಡಬೇಡ್ರಿ. ನೀವು ಮಾಡ್ತೀರಿ, ಯಾಕಂದರೆ ನಮ್ಮದು
ನೀವು ಈಗ ಇವತ್ತು 10ನೇ ಸಲ ಇದು ಕಾಲ್ ಮಾಡುದು, ಒಂದನೇ ಸಲ ಅಲ್ಲ ನೀವು ಕಾಲ್ ಮಾಡುದು.
ನಾವು ಬೇಕು ಬೇಕಂತ ನಿಮಗೆ ಕಾಲ್ ಮಾಡೋದಿಲ್ಲ.
ನೀವೇ ಕಾಲ್ ಮಾಡ್ತೀರಾ?
ನಮಗೆ ಕಾಲ್ ಕನೆಕ್ಟ್ ಆಗೋದ್ರಿಂದ ನಾವು ಕಾಲ್ ಮಾಡ್ತಾ ಇರೋದು, ಓಕೆನಾ?
ನೀವು ಕಾಲ್ ಮಾಡಬೇಡಿ. ಹಾಂ, ಮಾಡಬೇಡಿ. ಫ್ಲೈಟ್ ಲೋನ್ ಕೊಡೋದಾದ್ರೆ
ನೀವು ಬಿಸಿ ಇದ್ದರೆ ಏನಕ್ಕೆ ಪಿಕ್ ಮಾಡ್ತೀರಾ? ಕಟ್ ಮಾಡ್ಕೊಳ್ಳಿ.
ಹಾಂ, ಕಟ್ ಮಾಡಿ ಹೋಗಿ. ನಾನೇ ಕಟ್ ಮಾಡುದಿಲ್ಲ, ನಾನು ಒಂದು ದಿವಸ ಬೇಕಾದರೆ ನಿಲ್ತೀನಿ ಕಾಲಲ್ಲಿ. ನನಗೆ
ಮತ್ತು ಲೈನಲ್ಲಿರಿ, ಕಾಲು ನಮಗೂ ಕನೆಕ್ಟ್ ಆಗುತ್ತೆ, ಹಂಗೆ ಲೈನಲ್ಲಿರಿ.
ಹಾಂ, ನಿಮ್ಮ ಸಹ ಆಯಿತು, ನನಗೇನು
ಹಾಂ
ಬಚ್ಚುವಾಗ ನೀವು ಕಟ್ ಮಾಡಿ ಹೋಗಿ, ಡ್ಯೂಟಿ ಮುಗೀತದಲ್ಲ ಈಗ.
ಸರ್, ನಾವು ಇಲ್ಲಿ ನೋಡಿ, ಇಲ್ಲಿ ನಾವು ಬೇಕು ಬೇಕು ಅಂತ ನಿಮಗೇನೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡೋದಿಲ್ಲ, ಓಕೆನಾ?
ಮತ್ತೆ ನೀವಲ್ಲ, ನೀವು ಮಾತಾಡಬೇಡಿ, ಮೊದಲು ಮಾತಾಡಿದವರ ಹತ್ರ ಫೋನ್ ಕೊಡಿ ನೀವು, ಮತ್ತೆ ಎಡೆ ಎಡೆಗೆ ಬರೋದು.
ಮೊದಲು ಮಾತಾಡಿರೋರು ಮಾತಾಡ್ತಾ ಇದ್ದರೆ ಓಕೆ, ನೀವು ಯಾಕೆ ಆ ಥರ ಮಾತಾಡ್ತಾ ಇದ್ದೀರಾ?
ಹಾಂ, ಹೋಗಿ ಹೋಗಿ. ಹಾಂ, ಅದಕ್ಕೋಸ್ಕರ ಮಾತಾಡಬೇಡಿ. ಬೇಕಾದರೆ ಲೋನ್ ನನಗೇನು ಬೇಡ, ನಿಮ್ಮ ಹತ್ರ ನಾನು ಲೋನ್ಗೆ ಕೊಡಿ ಅಂತ ನಾ ಕೇಳಲಿಲ್ಲ, ನೀವೇ ಕೇಳ್ತಾ ಇರೋದು ಬೇಕಾ ಬೇಕಾ ಅಂತ.
Hello sir,
ಹಾಂ, ಹೇಳಿ.
ಒಂದು ನಿಮಿಷ. TVSಲ್ಲಿ ನೀವು ಗಾಡಿ ತಗೊಂಡಿದ್ದೀರಲ್ವಾ?
ಅದು ಕ್ಲಿಯರ್ ಆಗಿ ಒಂದು ವರ್ಷ ಕಳೀತು.
ಪ್ರಾಪರಾಗಿ EMI ಕಟ್ಟಿರೋದ್ರಿಂದನೇ ನಿಮಗೆ ಪರ್ಸ್ನಲ್ ಲೋನ್ ಎಲಿಜಿಬಲ್ ಆಗಿರೋದು ಸರ್.
ನನಗೆ ಬೇಡ, ನನಗೆ ಬೇಡ loan, ಬೇಡ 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 ಬೇಡ.
ಅದಕ್ಕೆ ಇವಾಗ ನಿಮಗೆ pre approved personal loan offer ಕೊಡ್ತಾ ಇರೋದು.
ಎಂತ ಆಫರ್? 1,34,000 ಕಟ್ಟುದು ಆಫರ್ ಅಲ್ಲ.
ಯಾಕಂದರೆ ಇವಾಗ ನೀವು ಲೋನ್ ತಗೊಂಡ್ರೆ ಮತ್ತೆ ನಿಮಗೆ ಇವಾಗ ಏರೋಪ್ಲೇನ್ ತಗೋಬೇಕಂತ ಕೇಳಿದ್ರಲ್ವಾ, ಅದು ಮತ್ತೆ ಜಾಸ್ತಿ ಅಮೌಂಟ್ ಎಲಿಜಿಬಲ್ ಆಗುತ್ತೆ, ಅವಾಗ ತಗೋಬೋದಲ್ವಾ ಸರ್?
ಜನ ಇದ್ದಾರೆ. ಆಫರ್ ಆದರೆ ಅರ್ಧ ಅಮೌಂಟಿಗೆ ಕೊಡ್ತೀನಿ, ಅರ್ಧ ಅಮೌಂಟ್. ಬೇಡ, ನನಗೆ ಬೇಡ, ನನಗೆ ಬೇರೆ ಕೆಲಸ ಇಲ್ವಾ? ನೀವಲ್ಲ ಕೇಳೀಗ.
ಸರ್,
ಅದು ಎಡೆಯಲ್ಲಿ ಯಾರು ಮಾತಾಡಿದ್ದು? ನಾನು ಅವರು
TVS ಶೋರೂಮ್ಗೆ ಹೋಗಬೇಕಾ?
ಮತ್ತು TVS ಮಾತಾಡ್ತಾ ಇರೋದು ಸರ್.
ಹೋಗಿ ಒಮ್ಮೆ ಕಾಲ್ ಬಿಟ್ಟು ಹೋಗಿ ಒಮ್ಮೆ. ಅರ್ಧ ಅಮೌಂಟ್ ಕಟ್ಟೋದಾದರೆ ಅದು ಆಫರ್, ಇದು ಡಬಲ್ ಅಮೌಂಟ್ ಕಟ್ಟೋದಾದರೆ ಆಫರ್ ಆಗುದಿಲ್ಲ ಅದು.
ಹಾಂ ಸರ್, ಕಾಲ್ ಕಟ್ ಮಾಡ್ಕೊಳ್ಳಿ ನಿಮ್ಮ ಕಡೆಯಿಂದ.
ನಾನು ಡಿಸ್ಕನೆಕ್ಟ್ ಮಾಡುದಿಲ್ಲ, ಅದಕ್ಕೆ ಪ್ರಸಂಗ ಮಾತಾಡಿ ನೀವು ಫಸ್ಟ್.
ಯಾಕಂತ ಸರ್, ಒಂದು ನಿಮಿಷ, ನಮ್ಮ ಕಡೆ ಕಾಲ್ ಕಟ್ ಮಾಡೋ ಆಪ್ಷನ್ ಇಲ್ಲ ಸರ್, ನಿಮ್ಮ ಕಡೆಯಿಂದ ಕಟ್ ಮಾಡ್ಕೊಳ್ಳಿ ಸರ್.
ಹಾಂ, ನನ್ನ ಕಡೆ ಸಹ ಇಲ್ಲ, ನನ್ನ ಕಡೆ ಸಹ ಕಾಲ್ ಕಟ್ ಮಾಡುವ ಆಪ್ಷನ್ನೇ ಇಲ್ಲ, ತೆಗೆದು ಬಿಸಾಡಿದ್ದಾರೆ ಹೊಸ ಅಪ್ಡೇಟ್.
ತೆಗೆದು ಬಿಸಾಡಿದ್ದಾರೆ.
ಹೌದಾ? ಏನು ಮೊಬೈಲ್ ಸರ್ ನೀವು ಯೂಸ್ ಮಾಡೋದು?
ಹಾಂ, ನಾನು ಇದು ಸ್ಯಾಮ್ಸಂಗ್.
ಸ್ಯಾಮ್ಸಂಗ್ ಮೊಬೈಲಾ ಯೂಸ್ ಮಾಡೋದು ನೀವು?
ಹಾಂ, S28, ಅದು ಫ್ಯೂಚರಲ್ಲಿ ಬರೋದು. ಆವಾಗ ಕಾಲ್ ಇದೆ.
ಯಾಕಂದರೆ ನಮ್ದು ಇದು ಕಡೆ ಸಿಸ್ಟಮ್ ಕಾಲ್ ಸರ್, ಸಿಸ್ಟಮ್ ಕಾಲ್ ಇರೋದ್ರಿಂದ ಕಾಲ್ ಕಟ್ ಮಾಡೋ ಆಪ್ಷನ್ ಎತ್ಬಿಟ್ಟಿದ್ದಾರೆ ನಿಮ್ಮ ಕಡೆಯಿಂದ ಕಾಲ್.
ಹಾಂ ಹಾಂ ಆಯಿತು. ನನಗೆ ಸಹ ಸಿಸ್ಟಮ್ ನನಗೆ ಪರವಾಗಿಲ್ಲ, ನನಗೆ ಎಂತ ಕೆಲಸ ಇಲ್ಲ, ನಿಮಗೂ ಸಹ ಒಂದು ಇಲ್ಲ. ಆಯಿತು, ನಿಮಗೆ ನಿಮಿಷಕ್ಕೆ ದುಡ್ಡು ಬರ್ತದಲ್ಲ, ಒಂದೊಂದು ನಿಮಿಷಕ್ಕೆ.
ಸರ್
ಒಂದೊಂದು ನಿಮಿಷಕ್ಕೆ ದುಡ್ಡು ಬರ್ತದಲ್ಲ ಟೈಮ್ ಟೈಮಿಗೆ.
ಎಷ್ಟು ಕಾಲ್ ಮಾತಾಡಿದ್ರಿ?
ಯಾರೂ ಅಮೌಂಟ್ ಕೊಡಲ್ಲ ಸರ್, ಯಾಕಂದರೆ ನೀವು ಎಕ್ಸಿಸ್ಟಿಂಗ್ ಕಸ್ಟಮರ್ ಆಗಿರೋದ್ರಿಂದನೇ ಕಾಲ್ ಕನೆಕ್ಟ್ ಆಗಿರೋದು.
ಅಮೌಂಟ್ ಬರದೆ ಮತ್ತೆ ನನಗೆ ಕಾಲ್ ಮಾಡಿ ಉಪದ್ರ ಮಾಡೋದು ಯಾಕೆ? ಇದು ಐದನೇ ಕಾಲ್ ಇವತ್ತು, ಐದನೇ ಕಾಲ್ ಧರ್ಮಕ್ಕೆ ಹಣ ಕೊಡೋದಾಗೆ.
ಐದನೇ ಕಾಲ ಬಂದಿರೋದು ಇವಾಗ ನಿಮಗೆ?
ಹಾಂ, ಐದನೇ ಕಾಲ್, ನೀವು ಆರನೇ ಜನ, ಇದು ಆರನೇದು.
ಹೌದಾ? ಅವ್ರೇನು ಹೇಳಿದ್ರು ಇದಕ್ಕೆ ಮುಂದೆ ಕಾಲ್ ಮಾಡಿದ್ರಲ್ವಾ, ಅವ್ರೇನು ಹೇಳಿದ್ರು ನಿಮ್ಗೆ?
ಅವರು ಸಹ ಅವ್ರ ಹತ್ರ ಸಹ ಹೀಗೇನೆ ನಾ ಹೇಳಿದ್ದು, ಫ್ಲೈಟ್ ಲೋನ್ ಕೊಡೋದಾದರೆ ಕೊಡಿ ಅಂತ.
ಫ್ಲೈಟ್ ಲೋನಾ?
ಮತ್ತೆ ಹಾಂ, ನಿನ್ನೆ ಸಹ ಕಾಲ್ ಮಾಡಿದ್ರು. ನಾನು ಇನ್ನು ಸಿಮ್ಮು ಬಿಸಾಡಬೇಕಷ್ಟೆ, ಒಂದು ನಿಮ್ಮ ಲೋನ್ ತೆಗೆದು ನಾನು.
ಓಕೆ.
ಹಾಂ,
ಅವ್ರ ಹೆಸ್ರೇನು ಹೇಳಿಲ್ವಾ ನಿಮಗೆ?
ಅವ್ರದ್ದು ಹೆಸರೇನೋ ಹೇಳಿದ್ರು, ಅದು ಸಹ ರೆಕಾರ್ಡ್ ಉಂಟು.
ಅದು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲ ಇಟ್ಟಿದ್ದೀನಿ. ಇದೆಲ್ಲ ನಾವು ಗ್ರೂಪಲ್ಲಿ ಆಗಿ ಜಾಲಿಯಲ್ಲಿ ಮಾತಾಡಲಿಕ್ಕೆ ಶೇರೆಲ್ಲ ಆಗ್ತದೆ, ನಾವು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕ್ತೀವಿ.
ಓಕೆ, ಒಂದು ನಿಮಿಷ. TVSಲ್ಲಿ ನೀವು ಗಾಡಿ ತಗೊಂಡು ಪ್ರಾಪರಾಗಿ EMI ಕಟ್ಟಿರೋದ್ರಿಂದನೇ ಕಾಲ್ ಕನೆಕ್ಟ್ ಆಗಿರೋದು, ಓಕೆನಾ?
ಓಕೆ ಓಕೆ, ಆಯ್ತು ಸರ್.
ಕಾಲ್ ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ ಸರ್ ನಿಮ್ಮ ಕಡೆಯಿಂದ.
ನಾನು ಮಾಡೋದಿಲ್ಲ, ನಾನು ಡಿಸ್ಕನೆಕ್ಟ್ ಮಾಡೋದಿಲ್ಲ, ನಮಗೆ ಜಾಲಿ.
ನಮ್ಮ ಕಡೆಯಿಂದ ಕಟ್ ಮಾಡೋ ಆಪ್ಷನ್ ಇಲ್ಲ ಸರ್, ನಿಮ್ಮ ಕಡೆ ಕಟ್ ಮಾಡ್ಕೊಳ್ಳಿ.
ನನ್ನ ಕಡೆಯಿಂದ ಆಪ್ಷನ್ ಇಲ್ಲ ಕಟ್ ಮಾಡೋದು.
ಸರ್, ನಮ್ಮ ಕಡೆ ಆಪ್ಷನ್ ಇದೆ, ಓಕೆನಾ?
ಯಾರು ನೀವು ಎರಡು ಜನ ಎಂಥದ್ದು ಮಾತಾಡೋದು?
ನೀವು ನೋಡಿ ಇಲ್ಲಿ.
ಒಂದು ಫೋನ್ ಇಲ್ಲ, ಎರಡು ಎರಡು ಜನ ಮಾತಾಡಿ.
ಎಲ್ಲಿಗೆ?
ನಾನು ಇಲ್ಲಿ ಮತ್ತೊಬ್ಬನ ಹತ್ರ ಕೊಡ್ತೀನಿ ಹಾಗಾದರೆ.
ಚಾರ್ಜ್ ಇಲ್ಲ, ಚಾರ್ಜ್. ಯಾರ?
ನಾನು ಸಹ ಮತ್ತೊಬ್ಬನ ಹತ್ರ ಕೊಡ್ತೀನಿ.
ಹಲೋ
ಹಾಂ, ನೀವು ಮತ್ತೊಬ್ಬನ ಹತ್ರ ಕೊಟ್ಟದಲ್ಲ.
ಹಲೋ,
ಆಯಿತು.
ಸರ್, ಇಲ್ಲಿ ನೋಡಿ, ಇಲ್ಲಿ ಅವ್ರಿಗೆ ಬೇರೆ ಕಾಲ್ ಇದೆ ಅಂತ ಕಟ್ ಮಾಡ್ಕೊಳ್ರಿ, ಅವ್ರು ಮಾಡ್ತಾರೆ.
ಏನು ಮೇಡಮ್?
ಅವ್ರಿಗೆ ಬೇರೆ ಕಾಲಲ್ಲಿ ಇದ್ದಾರೆ ಸರ್, ಓಕೆನಾ?
ಅವರು ಬೇರೆ ಕಾಲಲ್ಲಿ ಇದ್ದರೆ ನೀವು ಇದೇ ಕಾಲಲ್ಲಿ ಇದ್ದೀರಲ್ಲ, ನಾವೇನು ಮಾಡ್ಬೇಕು ಹಾಗಾದರೆ? ಅದು ಹೇಗೆ ಮೇಡಮ್? ಅವರ ಸಿಸ್ಟಮಲ್ಲಿ ಬೇರೆ ಕಾಲಿಗೆ ನೀವು ಬೇರೆಯವರು ಹೋಗೋದು, ಅವರ ಸಿಸ್ಟಮಲ್ಲಿ ನೀವು ಮಾತಾಡೋದು ಹಾಗಾದರೆ, ನಿಮ್ಮ ಸಿಸ್ಟಮಲ್ಲಿ ಅವರು ಮಾತಾಡೋದು ಬೇರೆ ಕಾಲಲ್ಲಿ.
ನಾನು ಸಹ ಇಲ್ಲಿ ಕೊಟ್ಟೆ ಮತ್ತೊಬ್ಬನಿಗೆ.
ಅವ್ರು ನನಗೆ ಕೊಟ್ಟ, ನಾನು ಸಹ ಬೇರೆ ಕಾಲಲ್ಲಿ ಇದ್ದೇನೆ ಅಂತ ಹೇಳು ಅಂತ ಹೇಳಿ. ನೀವೆಂತ ಹೀಗೆ ಡಿಸ್ಟರ್ಬ್ ಮಾಡೋದು? ನಿಮ್ಮ ಹತ್ರ ನಿಮಗೆ ನಾವು ಡೈಲಿ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತೇವಾ? ನಮ್ಮ ಹತ್ರ ಗಾಡಿ ಇದೆ, ಲೋನ್ ಕೊಡ್ತೀರಾ ಲೋನ್ ಕೊಡ್ತೀರಾ ಅಂತೇಳಿ.
ನಾ ಕೇಳಲೇ ಇಲ್ಲ ನಿಮ್ಮ ಹತ್ರ ಲೋನ್.
ಕಟ್ಟಾಗ್ಯಲ್ಲ?
ಕಟ್ಟಾಗಲ್ಲ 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 ಇರ್ಕಟ್ಟೆ ಒರ್ನ ಹೆಂಗೋ ಕಟ್ಟಾಗಲ್ಲ.
ಇಲ್ಲ ಇಲ್ಲ,
ಒಂದೇ ದಿವಸ ಆದರೂ ಹೌದು, ನಾ ಕಾಲೇ ಕಟ್ ಮಾಡೋದಿಲ್ಲ. 24 ಗಂಟೆ ಆದರೂ ಆಗ್ಬೋದು. ಕಂಪನಿಯವ್ರು ನೋಡಿ ಹಿಸ್ಟ್ರಿ ಮೇಕಿಂಗ್ ಗಿನ್ನೆಸ್ ರೆಕಾರ್ಡ್ ಆಗ್ಬೇಕು, ಹೈಯೆಸ್ಟ್ ಕಾಲಲ್ಲಿ ರೆಕಾರ್ಡಲ್ಲಿ ಮಾತಾಡ್ತಾರೆ.
ಹಲೋ ಸರ್, ಲೈನಲ್ಲಿದ್ದರೆ ಕಾಲ್ ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ ಸರ್, ಕೇಳಿಸ್ತಾ ಇದೆ ಅಲ್ವಾ?
ನಾ ಮಾಡೋದಿಲ್ಲ, ನಾ ಮಾಡೋದಿಲ್ಲ. ಕೇಳಿಸ್ತದೆ ಕೇಳಿಸ್ತದೆ, ನಿಮಗೆ ಸಹ ಕೇಳಿಸ್ತಾ ಉಂಟಲ್ಲ?
ನಮಗೂ ಕೇಳಿಸ್ತಾ ಇದೆ ಸರ್, ನಿಮ್ಮ
ನೀವು ಯಾಕೆ ಕಾಲ್ ಮಾಡ್ಲಿಕ್ಕೆ ಹೋಗುದು?
ಹಾಂ, ನಾ ಮಾಡೋದಿಲ್ಲ, ನಾ ಮಾಡೋದಿಲ್ಲ.
ಕಡೆಯಿಂದ ಕಾಲ್ ಕಟ್ ಮಾಡ್ಕೊಂಡ್ರೆ ಬೇರೆ ಕಾಲ್ ಕನೆಕ್ಟ್ ಆಗುತ್ತೆ
ಬೇಕಾದರೆ ನೀವು ಡಿಸ್ಕನೆಕ್ಟ್ ಮಾಡಿ ಹೋಗಿ,
ಸರ್.
ಬೇಕಾದರೆ ನೀವು ಡಿಸ್ಕನೆಕ್ಟ್ ಮಾಡಿ ಹೋಗಿ, ನಾನು ಕಾಲ್ ಕಟ್ ಮಾಡೋದಿಲ್ಲ.
ಕಟ್ ಮಾಡೋ ಆಪ್ಷನ್ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ ಸರ್, ಅರ್ಥ ಆಗಲ್ವಾ ನಿಮ್ಗೆ ಕನ್ನಡ?
ನಿಮಗೆ ಕಾಲ್ ಮಾಡುವ ಆಪ್ಷನ್ ಉಂಟಲ್ಲ, ಹಾಗೇನೆ ಕಾಲ್ ಕಟ್ ಮಾಡಿ. ಇಲ್ಲಾಂದರೆ ಅಲ್ಲಿ ವೈರ್ ಉಂಟಲ್ಲ, ಪ್ಲಗ್ ಯಾವುದು ಸಿಸ್ಟಮಲ್ಲಿ ಅಥವಾ ಫೋನಲ್ಲೇ ಮಾಡ್ತೇನೆ.
ವಯರ್ ಕಟ್ ಮಾಡಿದ್ರೆ ಸಿಸ್ಟಮ್ದ ಸರ್ ಆಫ್ ಆಗುತ್ತೆ
ಫೋನಲ್ಲಿ ಅದೇ ಸಿಸ್ಟಮ್ ಆಫ್ ಆಗುವಾಗ ಕಾಲ್ ಕಟ್ ಆಗ್ತದೆ.
ಸರ್.
ನಿಮಗೆ ಗೊತ್ತು, ಸಿಸ್ಟಮ್ ಆಫ್ ಆಗುವಾಗ ಕಾಲ್ ಸಹ ಕಟ್ ಆಗ್ತದೆ,
ಸಿಸ್ಟಮ್ ಆಫ್ ಆಗುವಾಗ ಕಾಲ್ ಕನೆಕ್ಟ್ ಆಗುತ್ತಾ
ಕಟ್ ಆಗ್ತದೆ, ಕಾಲ್ ಡಿಸ್ಕನೆಕ್ಟ್ ಆಗ್ತದೆ.
Okay, thank you.
Sir? ಸಿಸ್ಟಮ್ದ of ಆಗುತ್ತೆ
ಅದೇ ಸಿಸ್ಟಮ್ ಆಫ್ ಆದರೆ ಕಾಲ್ ಡಿಸ್ಕನೆಕ್ಟ್ ಆಗ್ತದೆ ಅಲ್ವಾ ಅಂತ.
ಸರ್. ಕಾಲ್ ಸರ್ ಆಗುತ್ತೆ
ಹಾಂ ಹಾಂ ಹೇಳಿ.
ನಿಮ್ಮ ಕಡೆಯಿಂದ ಕಾಲ್ ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ ಸರ್, ಮತ್ತೆ ಕಾಲ್ ಬರಲ್ಲ.
ನಾ ಮಾಡುದೇ ಇಲ್ಲ, ನಾ ಮಾಡೇ ಇಲ್ಲ. ನೀವು ಎಷ್ಟು ಉಪದ್ರ ಮಾಡ್ತೀರಿ ಅಷ್ಟು ಮಾಡಿ, ನಾನು ಸಹ ನಿಮಗೆ ಸ್ವಲ್ಪ ಉಪದ್ರ ಮಾಡಿ ಕೊಡ್ತೀನಿ.
ಸರ್.
ನನಗೆ ಏನು ಕೆಲಸ ಇಲ್ಲ, ನಾನು ಈಗ ಇಟ್ಟು ನಾನು ಇಲ್ಲಿ ಆಟ ಆಡ್ತಾ ಇದ್ದೀನಿ ಗ್ರೌಂಡಲ್ಲಿ.
ಗ್ರೌಂಡಲ್ಲಿ ಆಟ ಆಡ್ತಾ ಇದ್ದೀರಾ?
ನೀವು ಹಾಂ ಒಂದು ದಿವಸ ಬೇಕಾದರೆ ಕಾಲ್ ಮಾಡಿ, ನಾನು ಗ್ರೌಂಡಲ್ಲಿ ಇದ್ದೀನಿ ಈಗ ಆಟ ಆಡ್ತಾ.
ಗ್ರೌಂಡಲ್ಲಿ ತಾನೇ ಸರ್ ಇದ್ದೀರಿ? ಒಂದು ಸೆಕೆಂಡ್ ನನಗೆ ಕಾಲ್ ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ
ನಾ ಮಾಡೋದಿಲ್ಲ, ನನಗೆ ಇಲ್ಲಿ ಆಟ ಆಡ್ಲಿಕ್ಕೆ ಉಂಟು. ನಾನು ಇಯರ್ ಫೋನಲ್ಲಿ ಮಾತಾಡ್ತೀನಿ, ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಮಾಡ್ತು ಕಟ್ ಮಾಡಲಿಕ್ಕೆ ಟೈಮ್ ಇಲ್ಲ.
ಸರ್.
ಬೇಕಾದರೆ ನೀವು ಡಿಸ್ಕನೆಕ್ಟ್.
ಕಟ್ ಮಾಡೋಕ್ಕೆ ಟೈಮ್ ಇಲ್ವಾ
ಇಲ್ಲ ಇಲ್ಲ, ನನಗೆ ಆಟ ಆಡೋದೆಲ್ಲ ಉಪದ್ರ ಆಗ್ತದೆ. ನಾನು ಆಗ ರನ್ನಿಂಗಲ್ಲಿ ಇರುವಾಗ ಸಹ ನೀವು ಉಪದ್ರ ಮಾಡಿ.
ಸರ್ ನಮಸ್ಕಾರ, TVS ಕಡೆಯಿಂದ.
ಆಯಿತು, ಹೇಳಿ.
ಸರ್ ಕಾಲ್ ಕಟ್ ಮಾಡ್ಕೊಳ್ಳಿ ಸರ್ ನೀವು.
ನಾ ಮಾಡಲ್ಲ, ನೀವು ಆವಾಗ ಆವಾಗ ಆ ಕಡೆ ಈ ಕಡೆ ಸ್ವಿಚ್ ಮಾಡ್ತೀರಲ್ಲ ಕಾಲನ್ನು.
ಯಾಕೆ ಮಾಡೋದಿಲ್ಲ ಅಂತ ಹೇಳ್ರಿ. ಓಕೆ ಓಕೆ, ನೀವು ಕಟ್ ಮಾಡಬೇಡಿ. ಯಾಕೆ ಅಂತ ಹೇಳ್ರಿ, ಯಾಕೆ ಕಟ್ ಮಾಡಲ್ಲ ಅಂತ.
ನಾ ಹೇಳಿದಲ್ಲ ನನಗೆ ಕಾಲ್ ಮಾಡಿ ಉಪದ್ರ ಮಾಡಿದ್ದಕ್ಕೆ ನಾನು ಕಟ್ ಮಾಡಲ್ಲ ಅಂತ.
ಓಕೆ, ಇಲ್ಲ ಸರ್, ಅದೇ ನಮಗೆ ಕಟ್ ಮಾಡ್ತೀನಿ ನಾವು ಕಟ್ ಮಾಡ್ತಾ ಇದ್ದಲ್ಲ, ನಿಮ್ಗೆ ಯಾಕೆ ಕೇಳ್ತಾ ಇದ್ರಿ ಕಟ್ ಮಾಡ್ಕೊಳ್ಳಿ ಅಂತ.
ಅದೇ ಅದೇ, ನನಗೆ ಇನ್ನು ಕಾಲ್ ಬರಬಾರ್ದು, ಅದಕ್ಕೆ ನಾನು ಈಗ ಮಾಡುದು. ನನಗೆ
ಓಕೆ, ಇವಾಗ ನೀವು ಲೈನಲ್ಲೇ ಇದ್ದರೆ ಇಷ್ಟೊತ್ತು ಮಾತಾಡಿರ್ತೀರಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇರುತ್ತೆ ಅಂದರೆ ಮತ್ತೆ ನಮ್ಗೆ ಕನೆಕ್ಟ್ ಮಾಡ್ತಾ ಇರ್ತಾರೆ. ನೀವು ಅವಾಗ ಬೇಗ ಕಟ್ ಮಾಡ್ಕೊಂಡು.
ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ದೇನಲ್ಲ ನಾನು, ಆಗ ಸಹ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ.
ಹಾಂ, ನಾನು ಅಪ್ಡೇಟ್ ಮಾಡ್ತೀನಿ ಬಿಡಿ, ಕಾಲ್ ಬರೋದು. ಓಕೆ ಆಯಿತು, ನಾನು ಅಪ್ಡೇಟ್ ಮಾಡ್ತೀನಿ ಬಿಡಿ, ಅದು ಕಾಲ್ ಬರಲ್ಲ, ಓಕೆನಾ?
ಹಾಂ, ಇನ್ನು ಮಾಡಬೇಡಿ, ಇದು ಸಹ ಕಟ್ ನಾ ಮಾಡುದಿಲ್ಲ, ನೀವೇ ಮಾಡಿ ಅಲ್ಲಿ ಹೋಗಿ ಬೇಕಾದ್ರೆ.
ಹಾಂ ಹಾಂ ಓಕೆ. ಇನ್ನು
ನಾ ಕಾಲೇ ಕಟ್.
ಸರ್ ಆಪ್ಷನ್ ಇದ್ದಿದ್ದರೆ ಇಲ್ಲ ಸರ್.
ಹಾಂ ಹೇಳಿ.
ಹಲೋ.
ಹಲೋ ಹೇಳಿ, ಕೇಳ್ತದೆ ನನಗೆ, ಕೇಳ್ತಾ ಉಂಟು ಕ್ಲಿಯರ್.
ಹಾಂ ಸರ್, ಇನ್ಮೇಲೆ ಕಾಲ್ ಅನ್ನೋದು ಬರೋದಿಲ್ಲ ನಿಮಗೆ, ಓಕೆ? ನಾನು ಅಪ್ಡೇಟ್ ಮಾಡ್ತೀನಿ ಬಿಡಿರಿ.
ಅಲ್ಲ, ಹೀಗೇನೆ ನಿನ್ನೆಲ್ಲ ಮೊನ್ನೆ ಒಬ್ರು ಹೇಳಿ ಹೋದದ್ದು, ಇನ್ನು ಬರುದೇ ಇಲ್ಲ. ಲಾಸ್ಟಿಗೆ ಕಾಲ್ ಅವರಿಗೆ ಒಂದು ಗಂಟೆ ನಾ ಕೂತಿದ್ದೀನಿ, ಒಂದು ಗಂಟೆ ಅಲ್ಲ, 40 ನಿಮಿಷ ಮಾತಾಡಿದ್ದೀನಿ, 40 ನಿಮಿಷ.
ಅವರು ಸರಿಯಾಗಿ ಅಂದರೆ ಹೊಸಬ್ರು ಇದ್ದಾರೆ ಸರ್, ಸರಿಯಾಗಿ ಅಪ್ಡೇಟ್ ಮಾಡೋಕೆ ಬರಲ್ಲ ಸರ್. ಅವ್ರು ಸರಿಯಾಗಿ ಅಪ್ಡೇಟ್ ಮಾಡೋಕೆ ಬರಲ್ಲ, ನಾನು ಹೇಳಿದ್ನಲ್ಲ.
ಸರಿ, ನಿಮಗೆ ಬರ್ತದ ಇಲ್ವ ಅಂತ ನನಗೆ ಗೊತ್ತಿರ್ತದೆ.
ಇವಾಗ ನಾನು ಅಪ್ಡೇಟ್ ಮಾಡ್ತೀನಿ ಬಿಡಿ, ಕಾಲ್ ಬರಲ್ಲ.
ನಾಳೆ ಮತ್ತೆ ಕಾಲ್ ಬರುವಾಗ ನಾನು ಇದನ್ನು ಇಟ್ಕೊಂಡು ಕೂತ್ಕೊಳ್ಬೇಡ, ನನಗೇನು ಬೇರೆ ಕೆಲಸ ಇದೆ. ನಾನು ಇಂಪಾರ್ಟೆಂಟ್ ಇನ್ನೊಂದು ಹಣದ ವಿಷಯದ ಕಾಲ್ ಬರ್ತದೆ ಅಂತ ಕಾಯ್ತಾ ಇದ್ದೀನಿ, ನಿಮ್ಮದು ಎಡೆ ಎಡೆಗೆ 5 ಸರ್ತಿ ಡಿಸ್ಟರ್ಬ್. ಏನು ಮಾಡೋದು ಈಗ ನೀವು ಹೇಳಿ? ಒಂದೇ ನೀವು ಡಿಸ್ಕನೆಕ್ಟ್ ಮಾಡಿ ಹೋಗಬೇಕು, ನಾನಂತೂ ಡಿಸ್ಕನೆಕ್ಟ್ ಮಾಡಲ್ಲ. ಎಂತ ಬೇಕಾದ್ರೂ ಮಾಡಿ. ನಾನು ಈ ಗ್ರೌಂಡಲ್ಲಿ ಆಟ ಆಡ್ತಾ ಇದ್ದೀನಿ, ನಾಳೆ 7 ಗಂಟೆವರೆಗೆ ಆಟ ಆಡ್ತಾ ಇರ್ತೀನಿ.
ಒಂದು ನಿಮಿಷ ಇರಿ,
7 ಗಂಟೆವರೆಗೆ ಸಹ ಕಾಲ್ ಹಾಗೇನೇ ಇರ್ತಾರೆ. 7 ಗಂಟೆ ನಂತರ ಯಾರಿಗಾದರೂ ಕಾಲ್ ಮಾಡಲಿಕ್ಕಿದ್ರೆ ಹೋಲ್ಡಲ್ಲಿ ಹಾಕಿ ಕಾಲ್ ಮಾಡ್ತೀನಿ, ನೀವು ಆವಾಗ ಕಟ್ ಮಾಡಿ ಹೋಗುದು.
ನಾನು ಕಟ್ ಮಾಡ್ಕೊತೀನಿ, ಓಕೆನಾ? ಬಟ್ ನಮ್ಮ ಕಡೆಯಿಂದ ಕಾಲ್ಸ್ ಬರ್ತಾ ಇರುತ್ತೆ ನಿಮಗೆ, ಓಕೆನಾ?
ಹಾಂ ಹಾಗೆ ಹೇಳಿ. ಹಾಂ, ಈಗ ನೋಡಿ, ನಿಮ್ಮ ಕಡೆಯಲ್ಲಿ ಆಪ್ಷನ್ ಇಲ್ವಾ? ಆಪ್ಷನ್ ಉಂಟು ನೋಡಿ, ನಾನು ಹೇಗೆ ಬರ್ತಿದ್ದೆ ಆಪ್ಷನ್ ನಿಮಗೆ. ನೋಡಿ ನೋಡಿ, ಗಂಟೆ 5:30 ಆಯಿತು, ಮನೆಗೆ ಹೋಗಿ, ಮನೆಗೆ ಹೋಗಿ. 9 to 5 job ಅಲ್ಲ ನಿಮ್ಮದು. ಹಲೋ ಹಲೋ, ಮಾತಾಡಿ, ರೆಸ್ಪಾಂಡ್ ಇಲ್ಲ.
ಸರ್? ಲೈನಲ್ಲಿದ್ದರೆ ಕಾಲ್ ಕಟ್ ಮಾಡ್ಕೊಳ್ಳಿ ಸರ್.
ನಾನು ಕಾಲ್ ಕಟ್ ಮಾಡಲ್ಲ. ನಿಮ್ಮ ಡ್ಯೂಟಿ ಮುಗೀತಾ? 9 to 5 ಅಲ್ಲ,
ಇಲ್ಲ sir, 10 to 7 sir.
10 to 7?
ಹೌದು ಸರ್.